Bengaluru ಇನಲ್ಲಿ ಇಬ್ಬರು ಇನ್ಸ್ಪೆಕ್ಟರ್ಗಳ ತಲೆದಂಡವಾಗದೆ. ಹಾಗಾದ್ರೆ ಯಾವ ವಿಚಾರಕ್ಕಾಗಿ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ನಗರದಲ್ಲಿ ಡ್ರಗ್ಸ್ ದಂಧೆ ಹೆಚ್ಚಾಗಿದೆ, ಪಬ್ಗೆ ನೆರವು ನೀಡಿದ್ದಾರೆ ಅನ್ನುವಂತ ಆರೋಪದ ಹಿನ್ನೆಲೆ Bengaluru ಇನಲ್ಲಿ ಇಬ್ಬರು ಇನ್ಸ್ಪೆಕ್ಟರ್ಗಳ ತಲೆದಂಡವಾಗಿದೆ. ಹಲಸೂರು ಗೇಟ್ನ ಹನುಮಂತ ಭಜಂತ್ರಿ ಅವರನ್ನ ಅಮಾನತು ಮಾಡಲಾಗಿದೆ. ಕೋರಮಂಗಲ ಠಾಣೆಯ ಲೂಯಿ ರಾಮರೆಡ್ಡಿ ಇವರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. DCP ಕ್ರಮ ಆಧರಿಸಿ Bengaluru ಆಯುಕ್ತರು ಶಿಸ್ತು ಕ್ರಮ ಕೈಗೊಂಡಿದ್ದಾರೆ. ಡ್ರಗ್ಸ್ ದಂಧೆಗೆ ನೆರವಾಗಿದ್ದಂತ ಹದಿಮೂರು ಪೊಲೀಸರ ತಲೆದಂಡವಾಗಿದೆ. ಹದಿಮೂರು ಜನ ಪೊಲೀಸರು ಕೂಡ ನಗರದಲ್ಲಿ ನಡೀತಾ ಇರುವಂತಹ ಡ್ರಗ್ಸ್ ದಂಧೆ ಏನಿದೆ ಅದಕ್ಕೆ ಅಂದ್ರೆ ಪಬ್ಗೆ ಇವರು ನೆರವನ್ನ ನೀಡಿದ್ರು ಅನ್ನುವಂತಹ ಆರೋಪ ಹದಿಮೂರು ಜನ ಪೊಲೀಸರ ವಿರುದ್ಧ ಕೇಳಿ ಬಂದಿದೆ. ಹಾಗಾಗಿ Bengaluru ಇನಲ್ಲಿ ಇಬ್ಬರು ಇನ್ಸ್ಪೆಕ್ಟರ್ಗಳ ತಲೆದಂಡವಾಗದೆ. ಹಲಸೂರು ಗೇಟ್ನ ಹನುಮಂತ ಭಜಂತ್ರಿ ಅನ್ನುವವರನ್ನ ಅಮಾನತು ಮಾಡಲಾಗಿದೆ. ಹಾಗೆ ಕೋರಮಂಗಲ ಠಾಣೆಯ ಲೂಯಿ ರಾಮರೆಡ್ಡಿ ಅವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. DCP ಕ್ರಮ ಆಧರಿಸಿ Bengaluru ಆಯುಕ್ತರು ಈ ರೀತಿಯಾದಂತಹ ಶಿಸ್ತು ಕ್ರಮವನ್ನು ಕೈಗೊಂಡಿದ್ದಾರೆ. ಡ್ರಗ್ಸ್ ದಂಧೆಗೆ ಇವರು ನೆರವು ನೀಡ್ತಾ ಇದ್ರು ಅಂತ ಹೇಳಿ ಹದಿಮೂರು ಪೊಲೀಸರ ತಲೆದಂಡವಾಗಿದೆ ಅನ್ನೋದಾಗಿ ಸದ್ಯ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ನಗರದಲ್ಲಿ ಡ್ರಗ್ಸ್ ದಂಧೆ ಅನ್ನೋದು ಹೆಚ್ಚಾಗ್ತಾ ಇದೆ. ಸಾಕಷ್ಟು ಜನ ಡ್ರಗ್ಸ್ ದಂಧೆಯಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಈ ನಡುವೆ ಡ್ರಗ್ಸ್ ದಂಧೆಯಲ್ಲಿ ಪಬ್ಗೆ ಪೊಲೀಸರೇ ನೆರವು ನೀಡಿದ್ದಾರೆ ಅನ್ನುವಂತಹ ಆರೋಪ. ಜನರನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಪೊಲೀಸರು, ಆದರೆ ಪೊಲೀಸರೇ ಈ ರೀತಿಯಾದಂತಹ ಡ್ರಗ್ಸ್ ದಂಧೆಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಪ್ರಶ್ನೆಯನ್ನ ಮಾಡಲೇಬೇಕಾಗತ್ತೆ. Bengaluru ಇನಲ್ಲಿ ಇನ್ಸ್ಪೆಕ್ಟರ್ಗಳ ತಲೆದಂಡವಾಗದೆ. ಹಲಸೂರು ಗೇಟ್ನ ಹನುಮಂತ ಭಜಂತ್ರಿ ಸೇರಿದಂತೆ ಕೋರಮಂಗಲ ಠಾಣೆಯ ಲೂಯಿ ರಾಮರೆಡ್ಡಿ ಇವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. DCP ಕ್ರಮವನ್ನು ಆಧರಿಸಿ Bengaluru ಆಯುಕ್ತರು ಈ ರೀತಿಯಾದಂತಹ ಶಿಸ್ತು ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಡ್ರಗ್ಸ್ ದಂಧೆಗೆ ನೆರವು ನೀಡಿದಂತ ಹದಿಮೂರು ಪೊಲೀಸರ ತಲೆದಂಡವಾಗಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಇನ್ನು ನಗರದಲ್ಲಿ ಡ್ರಗ್ಸ್ ದಂಧೆ ಹಾಗೆ ಪಬ್ಗೆ ನೆರವು ನೀಡಿದ್ದಾರೆ ಅನ್ನುವಂತಹ ಆರೋಪದಲ್ಲಿ ಇನ್ಸ್ಪೆಕ್ಟರ್ಗಳ ತಲೆದಂಡವಾಗಿದೆ. ಒಟ್ಟಾರೆಯಾಗಿ ಎಷ್ಟು ಜನ ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹಾಗೆ ಪೊಲೀಸರು ಅಂತ ಹೇಳಿದ್ರೆ ಜನರ ರಕ್ಷಣೆಯನ್ನ ಮಾಡಬೇಕಾದವರು, ಆದ್ರೆ ಜನರ ರಕ್ಷಣೆಯ ಬದಲಾಗಿ ಈ ರೀತಿಯಾಗಿ ಡ್ರಗ್ಸ್ ದಂಧೆಯಲ್ಲಿ ತೊಡಗಿಕೊಳ್ತಾರೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು? ಈ ಕುರಿತಂತೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ದಿವ್ಯಾ, ಮೊದಲೇದಾಗಿ Bengaluru ಪೊಲೀಸರ ಮೇಲೆ ಅನೇಕ ಬಾರಿ ಈ ರೀತಿಯಾದಂತಹ ಆರೋಪಗಳು ಬರ್ತಾನೆ ಇರುತ್ತೆ. ಆ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಅವ್ರನ್ನ ಅವರಿಗೆ ವಾರ್ನಿಂಗ್ ಮಾಡುವಂಥದ್ದು ಮತ್ತು ಆ ಠಾಣಾ ವ್ಯಾಪ್ತಿಯಲ್ಲಿ ಏನೆಲ್ಲ ಅಂತಂದ್ರೆ ಅವರ ಒಂದು ಕಾನೂನಾತ್ಮಕ ಮತ್ತು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನ ಫಾಲೋ ಮಾಡಿಸ್ಕೊಂಡು ಕೆಲವೊಬ್ಬರನ್ನ ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಇನ್ನು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಅನೇಕ ಬಾರಿ ಕೆಲವರಿಗೆ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಇದರ ಹೊರತಾಗಿನೂ ಕೂಡ ಈಗ ಕೋರಮಂಗಲ ಇನ್ಸ್ಪೆಕ್ಟರ್ ಮತ್ತೆ ಈ ಹಲಸೂರು ಗೇಟ್ ಠಾಣೆ ಇನ್ಸ್ಪೆಕ್ಟರ್ಗಳು ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಇವರನ್ನ ಸಸ್ಪೆಂಡ್ ಮಾಡಲಾಗಿರುವಂತದ್ದು. ಇನ್ನು ಈ ಕೋರಮಂಗಲ ಠಾಣಾ ಇನ್ಸ್ಪೆಕ್ಟರ್ ಆಗಿರುವಂತಹ ಏನು ಲೋಯಿ ರಾಮರೆಡ್ಡಿ ಏನಿದ್ದಾರೆ, ಇವರು ಕೋರಮಂಗಲದಲ್ಲಿ ನಡೆಯುವಂತಹ ಕೆಲವೊಂದು ಪಾರ್ಟಿಗಳೇನಿರುತ್ತೆ ಅದರಲ್ಲಿ ಆ ಡ್ರಗ್ ಪಾರ್ಟಿ ಮಾಡೋದಕ್ಕೂ ಕೂಡ ಅನುವು ಮಾಡಿಕೊಟ್ಟಿದ್ರು ಅನ್ನೋ ಒಂದು ಗಂಭೀರ ಆರೋಪ ಇವ್ರ ಮೇಲಿದೆ. ಮತ್ತು ಈ ಹಲಸೂರು ಗೇಟ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಏನಿದ್ದಾರೆ, ಇವರು ಉದ್ಯಮದ ಒಬ್ಬರಿಂದ ಅಂದ್ರೆ ಬಂಗಾರದ ವ್ಯಾಪಾರಿ ಏನಿದ್ದಾರೆ ಅವರಿಂದ ರಿಕವರಿ ಮಾಡೋದಕ್ಕಾಗಿ ಮತ್ತು ಅವ್ರಿಗೆ ಏನ್ ಕಳ್ಳತನ ಆಗಿತ್ತಲ್ಲ ಅದನ್ನ ವಾಪಸ್ ಕೊಡೋದಕ್ಕಾಗಿ ಹತ್ತು ಲಕ್ಷ ರೂಪಾಯಿ ಹಣಕ್ಕೂ ಕೂಡ ಡಿಮ್ಯಾಂಡ್ ಮಾಡಿದ್ರು ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇದೆ. ಹೀಗಾಗಿ ಸಿಸಿಟಿವಿ ದಾಖಲೆಗಳು ಏನೇನಿದ್ವು ಠಾಣೆಯಲ್ಲಿ ಅದರ ಮುಖಾಂತರವಾಗಿ ಹಲಸೂರು ಗೇಟ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ಸಿಕ್ಕಾಕೊಂಡಿರ್ತಾರೆ. ಹೀಗಾಗಿ ಒಬ್ಬ ಎ ಎಸ್ ಐ ಮತ್ತು ಮೂವರು ಸ್ಟಾಫ್ ಸೇರಿ ಹಲಸೂರು ಗೇಟ್ನ ನಾಲ್ಕು ಅಧಿಕಾರಿಗಳು ಮತ್ತು ಕೋರಮಂಗಲ ಠಾಣೆಯ ಇನ್ಸ್ಪೆಕ್ಟರ್ ಲೋಯಿರಾಮ್ ರೆಡ್ಡಿಯನ್ನ ಈಗ ಸಸ್ಪೆಂಡ್ ಮಾಡಿ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಆದೇಶವನ್ನು ಹೊರಡಿಸಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಏನು ಬೇಲಿನೇ ಎದ್ದು ಹೊಲ ಮೈದಂತಹ ಘಟನೆಗಳು. ಯಾಕಂತಂದ್ರೆ ಒಬ್ಬ ಅಧಿಕಾರಿ ಆ ತಮ್ಮ ಕೆಳಗಿರುವಂತಹ ಸಿಬ್ಬಂದಿಯನ್ನ ಯಾರು ಕೂಡ ಈ ರೀತಿ ಮಾಡಬಾರ್ದು ಮತ್ತು ಆ ಜನ ಜನಾನುರಾಗಿ ಮತ್ತು ಆ ಜನಸ್ನೇಹಿ ಪೊಲೀಸಿಂಗ್ ಮಾಡಬೇಕು ಅನ್ನೋ ಆಂಗಲ್ ನಲ್ಲಿ ಸೂಚನೆಯನ್ನ ಕೊಡಬೇಕು. ಆದ್ರೆ ಇದರ ಹೊರತಾಗಿ ತಾವೇ ಹಣಕ್ಕಾಗಿ ಬೇಡಿಕೆಯನ್ನಿಟ್ಟು ಈಗ ಸಸ್ಪೆಂಡ್ ಆಗುವಂತಹ ಪರಿಸ್ಥಿತಿಯನ್ನ ಇಬ್ಬರು ಇನ್ಸ್ಪೆಕ್ಟರ್ಗಳು ತಂದಿಟ್ಟುಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಮತ್ತು ಇಂಥವ್ರು ಯಾರೆಲ್ಲ ಇದ್ದಾರೆ ಅವರಿಗೆ ಒಂದು ಖಡಕ್ ಸಂದೇಶವನ್ನ ಕೊಡೋದ್ರಲ್ಲಿ ಈಗ ಸೀಮಂತ್ ಕುಮಾರ್ ಸಿಂಗ್ ಅವರು ಮುಂದಾಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಜನರ ತಲೆದಂಡವಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.